Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಕೂಡ ಇನ್ನೊಂದು ಅಂಗಡಿಯ ವಿಡಿಯೋ ಇದು. ಇದನ್ನು ನಾನು ಶೂಟಿಂಗ್ ಮಾಡಿದ್ದು ತುಂಬ ಸಮಯದ ಹಿಂದೆ, ಜನವರಿಯಲ್ಲಿ ಮೋಸ್ಟ್ಲಿ. ಫೆಬ್ರವರಿಯಲ್ಲಿ ಫೇರ್ವೆಲ್ ಎಲ್ಲ ಇತ್ತು ಮಗಳ ಸ್ಕೂಲಲ್ಲಿ, ಅದಕ್ಕೋಸ್ಕರ ಸೀರೆಯನ್ನು ಸೆಲೆಕ್ಟ್ ಮಾಡೋದಕ್ಕೆ ಹೋಗಿದ್ದೆ. ಆಗ ತಗೊಂಡ ವಿಡಿಯೋ ಇದು. ಈಗ ಅಪ್ಲೋಡ್ ಮಾಡ್ತಾ ಇದ್ದೇನೆ ತುಂಬಾ ಲೇಟಾಗಿ. ಸೊ ನೋಡ್ಕೊಂಡು ಬನ್ನಿ ಹೇಗಿದೆ ಏನು ಅಂತ. ಎಂಟ್ರಿ ಕೊಡ್ತಾ ಇದ್ದೇನೆ. ಇದು ಫಸ್ಟ್ ಫ್ಲೋರಲ್ಲಿ ಆ್ಯಕ್ಚುಲಿ ಅಂಗಡಿ ಎಂಟ್ರೆನ್ಸ್ ಕೆಳಗೆ ಗ್ರೌಂಡ್ ಫ್ಲೋರಲ್ಲಿದೆ. ನಾನಿಲ್ಲಿ ಸೀರೆ ಎಲ್ಲ ಇಲ್ಲಿ ಸಿಗುತ್ತೆ ಅಂತ ಈ ಕಡೆಯಿಂದ ಎಂಟ್ರಿ ಕೊಡ್ತಾ ಇದ್ದೇನೆ. ಸೊ ಒಳಗೆ ಹೋಗ್ತಾ ಇದ್ದಂಗೆ ನೋಡಿ ಎಷ್ಟು ದೊಡ್ಡದಾದ ಅಂಗಡಿ ಅಂತ. ಸೊ ಒನ್ ಬೈ ಒನ್ ನೋಡ್ಕೋತಾ ಹೋಗೋಣ. ಫಸ್ಟ್ ಸೀರೆಯನ್ನು ಸೆಲೆಕ್ಟ್ ಮಾಡೋಣ. ನೋಡಿ, ಒನ್ ಬೈ ಒನ್ ಸೀರೆಯನ್ನು ಫೋಟೋ ತೋರಿಸ್ತಾ ಯಾವುದಾಗ್ಬೋದು ಏನು ಅಂತ ಸ್ಟಾಫ್ ತೋರಿಸ್ತಾ ಇದ್ದಾರೆ. ತುಂಬಾ ಕಲೆಕ್ಷನ್ಸ್ ಇವೆ, ಯಾವ್ದು ತಗೋಬೇಕು ಬಿಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಪಾಪ ಒಳ್ಳೆ ಅಟೆಂಡ್ ಮಾಡಿದ್ರು ಅವರು. ಹಾಗೆಯೇ ನನ್ನ ಮಗಳು ಸೆಲೆಕ್ಟ್ ಮಾಡ್ತಾ ಇದ್ದಂಗೆ ನಾನು ಒಂದು ರೌಂಡ್ ಅಂಗಡಿ ಹೇಗಿದೆ ಅಂತ ನೋಡ್ಕೋತಾ ಹೋಗ್ತಾ ಇದ್ದೇನೆ. ಸೊ ನನ್ನ ಜೊತೆ ನೀವು ಕೂಡ ನೋಡ್ತಾ ಹೋಗಿ. ನೋಡಿ ಎಷ್ಟು ದೊಡ್ಡದಾದ ಅಂಗಡಿ, ತುಂಬಾ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಅಂಗಡಿ ಒಳಗೆ ಬರ್ತಾ ಇದ್ದಂಗೆ ಝಗ್ ಝಗ್ ಅಂತ ಆಗುತ್ತೆ, ಯಾಕೆಂದರೆ ತುಂಬ ಸ್ಪೇಷಿಯಸ್ ಆದ ಅಂಗಡಿ ಬೇರೆ, ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಲೈಟಿಂಗ್ಸು ತುಂಬಾ ಇದೆ, ಅದೇ ಅಲ್ವಾ ಕಸ್ಟಮರಿಗೆ ಅಟ್ರ್ಯಾಕ್ಟ್ ಆಗೋದು. ಸೊ ಖುಷಿಯಾಗತ್ತೆ ತುಂಬಾ ಕಲೆಕ್ಷನ್ಸ್ ಇರೋದ್ರಿಂದ. ಒನ್ ಬೈ ಒನ್ ನೋಡ್ತಾ ಸೆಲೆಕ್ಟ್ ಮಾಡ್ತಾ ಹೋಗ್ಬೋದು. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡಿದೆ ಅವತ್ತು. ಹಾಗೆ ಫಸ್ಟ್ ಫ್ಲೋರಲ್ಲಿರೋ ಸ್ಟಾಫು ತುಂಬಾ ಕೋಆಪ್ರೇಟಿವ್ ಇದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿಸಿ ನಮಗೆ ಏನು ಬೇಕು ಬೇಡ ಅಂತ ನೋಡಿಕೊಂಡು ಸೆಲೆಕ್ಟ್ ಮಾಡೋದಕ್ಕೆ ತುಂಬ ಸಪೋರ್ಟ್ ಮಾಡಿದರು. ಖುಷಿಯಾಯಿತು ನನಗೆ. ಹಾಗೆ ಸೀರೆಯನ್ನು ತಗೊಂಡಾದ್ಮೇಲೆ ಬಿಲ್ಲಿಂಗಿಗೆ ಕೆಳಗೆ ಹೋದ್ವಿ, ಯಾಕಂದರೆ ಎಂಟ್ರೆನ್ಸ್ ಇರೋದು ಗ್ರೌಂಡ್ ಫ್ಲೋರಲ್ಲಲ್ವ, ಅಲ್ಲೇ ಕೌಂಟ್ರ್ ಇದೆ. ಸೊ ನಾವು ಒಳಗಿಂದನೇ ಗ್ರೌಂಡ್ ಫ್ಲೋರಿಗೆ ಹೋಗ್ತಾ ಇದ್ದೇವೆ. ಆದರೆ ಈ ಸ್ಟೆಪ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ. ಹಾಗೆ ಒಳ್ಳೆ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿದ್ದಾರೆ, ನೀಟಾಗಿದೆ. ಮತ್ತು ಸ್ಟೆಪ್ಗಳ ಸುತ್ತ ಮಿರರ್ ಇದೆ, ಒಂಥರ ಡಿಫ್ರೆಂಟ್ ಆಗಿದೆ ಸ್ಟೆಪ್ಗಳು ಬೇರೆ ಕಡೆಯಿಂದ. ಅದು ನನಗೊಂಥರ ಅಟ್ರ್ಯಾಕ್ಟ್ ಆಯಿತು, ಖುಷಿ ಆಯಿತು. ಹಾಗೆಲ್ಲ ವೀಡಿಯೋ ಮಾಡ್ಕೋತಾ ಮಾಡ್ಕೋತಾ ಹೋದೆ. ನಿಮಗೂ ಕೂಡ ನೋಡಬೇಕಲ್ವ ಹೇಗಿದೆ ಅಂಗಡಿ, ಯಾವ ರೀತಿ ಇದೆ ಅಂತ. ಸೊ ಈಗ ನಾವು ಗ್ರೌಂಡ್ ಫ್ಲೋರಿಗೆ ಬಂದ್ವಿ ನೋಡಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿದೆ ಆಯಿತಾ, ಇಡೀ ಅಂಗಡಿ ಉಂಟಲ್ವ, ಇಲ್ಲೂ ಕೂಡ ಸಖತ್ ಕಲೆಕ್ಷನ್ಸ್ ಇವೆ, ನೋಡ್ತಾನೆ ಇದ್ದೀರಲ್ವ, ತುಂಬಾ ಸ್ಪೇಷಿಯಸ್ ಆಗಿದೆ.
ನೋಡ್ಕೊಂಡು ಬಂದ್ರಲ್ವಾ ಫಸ್ಟ್ ಫ್ಲೋರ್ ಹೇಗಿದೆ, ಗ್ರೌಂಡ್ ಫ್ಲೋರ್ ಕೂಡ ಹಾಗೆಯೇ ತುಂಬಾ ದೊಡ್ಡದಿದೆ, ತುಂಬಾ ಚೆನ್ನಾಗಿದೆ. ಹಾಗೆಯೇ ನಮಗೆಲ್ಲ ಬೇಕಾದ ಎಲ್ಲ ಡ್ರೆಸ್ ಮಟೀರಿಯಲ್ಗಳು ಸಿಗತ್ತೆ, ರೆಡಿಮೇಡು ಬಟ್ಟೆಗಳು ದೊಡ್ಡವರಿಗೆ ಚಿಕ್ಕವರಿಗೆ ಎಲ್ಲರಿಗೂ ಕೂಡ. ಸೊ ಇನ್ನೊಮ್ಮೆ ನೋಡಿ ಅಂಗಡಿಯನ್ನು ನೋಡಿಬಿಡಿ ಹೇಗಿದೆ ಏನು ಕತೆ, ಮತ್ತು ಸ್ಟಾಫ್ಗಳನ್ನೆಲ್ಲ ಒಮ್ಮೆ ನನ್ನ ವೀಡಿಯೋದಲ್ಲಿ ತಗೊಳ್ಳೋಣ ಅಂತ ಎಲ್ಲರನ್ನು ಕೂಡ ಸೇರಿಸ್ಕೊಂಡೆ, ವೀಡಿಯೋ ಮಾಡಿಕೊಂಡೆ. ಸೊ ಫೈನಲಿ ನಮ್ಮ ಬಿಲ್ ಪೇಮೆಂಟ್ ಆಯಿತು. ಯಾವ ಅಂಗಡಿ ಗೊತ್ತಾ ಇದು? ಇದುವೇ. ಈ ಅಂಗಡಿಯ ಹೆಸರು ಸ್ವಯಂವರ ಸಿಲ್ಕ್ಸ್ ಅಂತ. ಸುರತ್ಕಲ್ಲಲ್ಲಿ ಬಸ್ ಸ್ಟ್ಯಾಂಡಿಂದ ಎಮ್ ಆರ್ ಪಿ ಎಲ್ ಅಥವಾ ಕೃಷ್ಣಾಪುರ ಕಾಟಿಪಳ್ಳ ಹೋಗೋ ರೋಡಲ್ಲಿ ಲೆಫ್ಟ್ ಸೈಡಿಗೆ ಬರುತ್ತೆ. ಒಮ್ಮೆ ಹೋಗಿ ನೀವು ಕೂಡ ನೋಡಿ ಹೇಗಿದೆ ಬಟ್ಟೆಗಳು ಅಂತ. ಓಕೆ, ಹಾಗಾದರೆ ನನ್ನ ನೆಕ್ಸ್ಟ್ ವೀಡಿಯೋದೊಂದಿಗೆ ತಿರ್ಗಾ ನಿಮಗೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.